ವೀಕ್ಷಕರೇ ನಮಸ್ಕಾರ, ನಮ್ಮ ಹಳ್ಳಿ ಸುದ್ದಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬೆಳೆ ಹಾನಿ ಪರಿಹಾರದ ಬಗ್ಗೆ ಮತ್ತೊಂದು ಬಿಗ್ ಅಪ್ಡೇಟ್ ಒಂದು ಬಂದಿದೆ. ಹೌದು, ಈ 10 ಜಿಲ್ಲೆಗಳ ರೈತರಿಗೆ ಬೆಳೆ ಹಾನಿ ಪರಿಹಾರ ಜಮಾ ಆಗಿದೆ. ಹೌದು, ಪ್ರತಿ ಹೆಕ್ಟರ್ಗೆ ₹17,000 ಜಮಾ ಆಗಿದೆ. ನೀರಾವರಿ ಬೆಳೆಗಳಿಗೆ 25,500 ಜಮಾ ಆಗಿದೆ. ಹಾಗೆ ತೋಟಗಾರಿಕಾ ಬೆಳೆಗಳಿಗೆ ಗರಿಷ್ಠ ₹31,000 ಜಮಾ ಆಗಿದೆ. ಹೌದು, ಹಾಗಾದ್ರೆ ಯಾವೆಲ್ಲ ರೈತರಿಗೆ ಜಮಾ ಆಗಲಿದೆ, ಯಾವ ಜಿಲ್ಲೆಯ ರೈತರಿಗೆ ಜಮಾ ಆಗಿದೆ ಎಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀವಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. 2025ರ ಆಗಸ್ಟ್ ಹಾಗೂ ಸೆಪ್ಟೆಂಬರ್ ತಿಂಗಳಲ್ಲಿ Karnataka ದ ಅನೇಕ ಜಿಲ್ಲೆಗಳಲ್ಲಿ ದಾಖಲೆ ಮಟ್ಟದ ಮಳೆ ಸುರಿದು ರೈತರ ಬೆಳೆಗಳಿಗೆ ಭಾರಿ ಹಾನಿ ಉಂಟಾಯಿತು. ರಾಗಿ, ಜೋಳ, ಭತ್ತ, ತರಕಾರಿಗಳ ತೋಟಗಳು ಹಾಗೂ ತೋಟಗಾರಿಕಾ ಬೆಳೆಗಳು ಎಲ್ಲವೂ ಮಳೆಯಲ್ಲಿ ಮುಳುಗಿ ಕೋಟ್ಯಾಂತರ ರೂಪಾಯಿಗಳ ನಷ್ಟಕ್ಕೆ ಕಾರಣವಾಗಿದೆ. ರೈತರು ಇದಕ್ಕೆ ಒಳಗಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಬೆಳೆ ಹಾನಿಗೆ ಪರಿಹಾರ ಬಿಡುಗಡೆ ಪ್ರಕ್ರಿಯೆಯನ್ನ ವೇಗಗೊಳಿಸಿದ್ದು, ಹಲವು ಜಿಲ್ಲೆಗಳಲ್ಲಿ ಹಣ ಜಮಾ ಆಗಲು ಪ್ರಾರಂಭವಾಗಿದೆ. ಆದರೆ ಇನ್ನೂ ಸಾವಿರಾರು ರೈತರ ಖಾತೆಗೆ ಹಣ ಬರದೇ ಇದ್ದ ಕಾರಣಗಳು ಏನು? ಹೌದು, ಪರಿಹಾರ ಖಚಿತವಾಗಲು ಏನು ಮಾಡಬೇಕು? ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಹೋಗ್ತೀವಿ. ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಈ ಬಾರಿ ಎಷ್ಟು ಪರಿಹಾರ ಹಣ ಸಿಗುತ್ತದೆ? ಕೇಂದ್ರ ಸರ್ಕಾರದ NDRF ಮಾರ್ಗಸೂಚಿ ಹಾಗೂ ರಾಜ್ಯ ಸರ್ಕಾರದ ವಿಶೇಷ ನೆರವಿನೊಂದಿಗೆ ಈ ಬಾರಿ ರೈತರಿಗೆ ಕೆಳಗಿನಂತೆ ಪರಿಹಾರ ನಿಗದಿಯಾಗಿದೆ. ಹೌದು, ಪ್ರತಿ ಹೆಕ್ಟರ್ಗೆ ಪರಿಹಾರ ಮೊತ್ತ ಈ ರೀತಿ ಇದೆ. ಮಳೆಯಾಶ್ರಿತ ಬೆಳೆಗಳಿಗೆ ಗರಿಷ್ಠ ₹17,000 ಸಿಗಲಿದೆ. ಹಾಗೆ ನೀರಾವರಿ ಬೆಳೆಗಳಿಗೆ ಗರಿಷ್ಠ ₹25,500 ಸಿಗಲಿದೆ. ಹಾಗೆ ತೋಟಗಾರಿಕಾ ಹಾಗೂ ಬಹುವಾರ್ಷಿಕ ಬೆಳೆಗಳಿಗೆ ಗರಿಷ್ಠ ₹31,000 ಸಿಗಲಿದೆ. ಇದರಲ್ಲಿ ಗಮನಿಸಬೇಕಾದ ಮುಖ್ಯ ಅಂಶಗಳೇನೆಂದರೆ, ಗರಿಷ್ಠ 2 ಹೆಕ್ಟರ್ವರೆಗೆ ಮಾತ್ರ ಪರಿಹಾರ ಲಭ್ಯವಿದೆ. ಅಂದ್ರೆ ಒಬ್ಬ ರೈತರಿಗೆ ಗರಿಷ್ಠ 62,000, ಅಂದ್ರೆ ಗರಿಷ್ಠ 62,000 ಸಿಗುವ ಸಾಧ್ಯತೆ ಇದೆ. ಕೇಂದ್ರ ಸರ್ಕಾರ ಈಗಾಗಲೇ ಮೊದಲ ಹಂತದ ಯೋಜನಾ ನಿಧಿ ರಾಜ್ಯಕ್ಕೆ ಕಳುಹಿಸಿದ್ದು, ರಾಜ್ಯ ಸರ್ಕಾರವು ತನ್ನ ಪಾಲಿನ ಮೊತ್ತವನ್ನು ಸೇರಿಸಿ DBT ಮೂಲಕ ನೇರವಾಗಿ ರೈತರ ಬ್ಯಾಂಕ್ ಖಾತೆಗೆ ಜಮಾ ಮಾಡುತ್ತಿದೆ. ಹಾಗಾದ್ರೆ ಯಾವ ಜಿಲ್ಲೆಗಳಲ್ಲಿ ಪರಿಹಾರ ಹಣ ಜಮಾ ಪ್ರಾರಂಭವಾಗಿದೆ? ಹೌದು, ನವೆಂಬರ್ 2025ರ ಮಧ್ಯಭಾಗಕ್ಕೆ ಈ ಕೆಳಗಿನ ಜಿಲ್ಲೆಗಳಲ್ಲಿ ಮಂಜೂರುಗೊಂಡ ಪರಿಹಾರ ರೈತರ ಬ್ಯಾಂಕ್ ಖಾತೆಗೆ ಜಮಾ ಆಗಲು ಪ್ರಾರಂಭವಾಗಿದೆ. ಇನ್ನು ಯಾದಗಿರಿ, ಶಹಾಪುರ, ಸುರಪುರ, ಯಾದಗಿರಿ ಈ ತಾಲೂಕುಗಳಲ್ಲಿ ಮತ್ತು ಕಲಬುರಗಿ, ಬೀದರ, ವಿಜಯಪುರ, ಬೆಳಗಾವಿ, ಗದಗ, ರಾಯಚೂರು, ಬಳ್ಳಾರಿ ಇನ್ನೂ ಕೆಲವು ಹೋಬಳಿಗಳು ಇವೆ. ಇಲ್ಲಿ ಜಮಾ ಆಗಲು ಪ್ರಾರಂಭವಾಗಿದೆ. ನಿಮಗೂ ಅಲ್ಲಿ ಜಮಾ ಆಗಿದ್ರೆ ನಮ್ಮ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಇನ್ನು ಚಿತ್ರದುರ್ಗ, ದಾವಣಗೆರೆ, ಹಾಸನ, ಶಿವಮೊಗ್ಗ, ಚಿಕ್ಕಮಗಳೂರು ಸೇರಿದಂತೆ ಉಳಿದ ಜಿಲ್ಲೆಗಳಲ್ಲಿ ಹಣ ಬಿಡುಗಡೆ ಹಂತದಲ್ಲಿದ್ದು, ಮುಂದಿನ ಕೆಲವು ದಿನಗಳಲ್ಲಿ ಜಮಾ ಆಗುವ ಸಾಧ್ಯತೆ ಬಹಳ ಜಾಸ್ತಿ ಇದೆ. ಕಳೆದ 2 ದಿನಗಳಲ್ಲಿ ಹಣ ಬಂದಿರುವ ತಾಲೂಕುಗಳು ಸಮಾರಂಭದಂತೆ 20 ಮತ್ತು 21ನೇ ನವೆಂಬರ್ 2025ರಂದು ಕೆಳಗಿನ ಪ್ರದೇಶಗಳ ರೈತರ ಖಾತೆಗೆ ಹಣ ಜಮಾ ಆಗಿದೆ. ಯಾದಗಿರಿ ಜಿಲ್ಲೆಯ ಶಾಪುರ್ ಹಾಗೂ ವಡಗೇರಿ ಪ್ರದೇಶಗಳು ಹಾಗೂ ಬೀದರ, ಕಲಬುರಗಿ, ಗದಗ, ಬೆಳಗಾವಿ, ವಿಜಯಪುರ ಹಲವಾರು ಜಿಲ್ಲೆಗಳ ರೈತರಿಗೆ ಜಮಾ ಆಗಿದೆ. ಅನೇಕರ ಖಾತೆಗೆ 16,660ರಿಂದ ಹೆಚ್ಚಿನ ಮೊತ್ತ ಜಮಾ ಆಗಿರುವ ಮಾಹಿತಿ ಲಭ್ಯವಾಗಿದೆ. ನಿಮ್ಮ ಖಾತೆಗೆ ಹಣ ಬಂದಿಲ್ಲವೇ? ಈ ಮುಖ್ಯ 5 ಕಾರ್ಯಗಳು ಮಾಡಲೇಬೇಕಾಗುತ್ತದೆ. ಹೌದು, ಅನೇಕರ ಖಾತೆಗೆ ಹಣ ಬರದೇ ಇರುವ ಪ್ರಮುಖ ಕಾರಣವು ತಾಂತ್ರಿಕ ದೋಷಗಳು, ದಾಖಲೆಗಳ ಅಸಮರ್ಪಕತೆ ಮತ್ತು ಬ್ಯಾಂಕಿಂಗ್ ಲಿಂಕ್ ಸಮಸ್ಯೆಗಳು. ಕೆಳಗಿನ 5 ಅಂಶಗಳನ್ನು ಸರಿಪಡಿಸಿದರೆ ನೀವು ಪರಿಹಾರ ಸಿಗುತ್ತದೆ. ಒಂದನೇದಾಗಿ, ಫ್ರೂಟ್ ಪೋರ್ಟಲ್ನಲ್ಲಿ ನೋಂದಣಿ ಮಾಡುವುದು ಕಡ್ಡಾಯವಾಗಿದೆ. ಹೌದು, ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕನ್ನು ಕೊಟ್ಟಿರ್ತೇವೆ. ಅಲ್ಲಿ ನಿಮ್ಮ ರೈತರ ID ರಚಿಸಿ ನಿಮ್ಮ ಭೂಮಿ ವಿವರಗಳು ಮತ್ತು ಬೆಳೆ ವಿವರಗಳನ್ನು ಸರಿಯಾಗಿ ಸೇರಿಸಬೇಕು. ಇನ್ನು ಎರಡನೇದಾಗಿ, ಆಧಾರ್ ಬ್ಯಾಂಕ್ ಖಾತೆ ಲಿಂಕ್ ಮಾಡಿಸುವುದು ಕಡ್ಡಾಯವಾಗಿದೆ. ಹೌದು, ಆಧಾರ್ಗೆ ನಿಮ್ಮ ಮೊಬೈಲ್ ಸಂಖ್ಯೆ ನವೀಕರಿಸಿ ನಂತರ ಆಧಾರ್ ಸೀಡಿಂಗ್ ಬ್ಯಾಂಕ್ನಲ್ಲಿ ಸರಿ ಇದ್ದರೆ ಮಾತ್ರ DBT ಜಮಾ ಆಗುತ್ತದೆ. eKYC ಅಪ್ಡೇಟ್ನನ್ನು ಮಾಡಬೇಕಾಗುತ್ತದೆ. ಹೌದು, ಫ್ರೂಟ್ ಪೋರ್ಟಲ್ನಲ್ಲಿ OTP ಮೂಲಕ eKYC ಪೂರ್ಣಗೊಳಿಸಿ. ಇದಲ್ಲದೆ ಹಣ ಜಮಾ ಆಗುವುದಿಲ್ಲ. ಇದಿಲ್ಲದೆ ಹಣ ಜಮಾ ಆಗುವುದಿಲ್ಲ. ಇನ್ನು NPCI mapping ಸರಿಯಾಗಿರಬೇಕು. ಹೌದು, ಹಣ ನೇರವಾಗಿ DBT ಮೂಲಕ ಬರುತ್ತಿರುವುದರಿಂದ ನಿಮ್ಮ ಬ್ಯಾಂಕ್ ಖಾತೆ NPCIನಲ್ಲಿ ಸರಿಯಾಗಿ ಲಿಂಕ್ ಆಗಿರಬೇಕು. ಹೌದು, ಇಲ್ಲಿ ಬ್ಯಾಂಕ್ ಶಾಖೆಗೆ ಹೋಗಿ ಭೇಟಿ ನೀಡಿ. ಅಲ್ಲಿ NPCI mapping active ಆಗಿದೆಯೋ ಇಲ್ಲೋ ಎಂದು ತಿಳಿದುಕೊಳ್ಳಿ. ಹೆಸರು ಎಲ್ಲ ದಾಖಲೆಗಳಲ್ಲಿ ಒಂದೇ ಆಗಿರಬೇಕು. ಹೌದು, ಹಣ ರಿಜೆಕ್ಟ್ ಆಗಲು ಇವು ಕೆಲವೊಂದು ಕಾರಣಗಳು ಇರುತ್ತವೆ. ಆಧಾರ್, ಬ್ಯಾಂಕ್ ಪಾಸ್ಬುಕ್, RTC, fruit ದಾಖಲೆಗಳಲ್ಲಿ ಹೆಸರು ಒಂದೇ ರೀತಿಯಾಗಿರಬೇಕು. ಒಂದೇ ರೀತಿಯಾಗಿದ್ದರೆ ಮಾತ್ರ ನಿಮಗೆ ಹಣ ಜಮಾ ಆಗುತ್ತದೆ. ಹೆಸರು, ಸ್ಪೆಲ್ಲಿಂಗ್ ಹಾಗೂ ಸರ್ನೇಮ್ ಒಂದೇ ರೀತಿ ಇರಬೇಕು. ಇನ್ನು ಪರಿಹಾರ ಹಣ ಸ್ಟೇಟಸ್ ಅನ್ನ ಚೆಕ್ ಮಾಡುವ ವಿಧಾನ ಈ ರೀತಿ ಇದೆ. ನಿಮ್ಮ ಪರಿಹಾರ ಹಣ ಜಮಾ ಆಗಿದೆ ಎಂಬುದನ್ನು ತಿಳಿಯಲು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಅನ್ನ ಕೊಟ್ಟಿರ್ತೇವೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಆಧಾರ್ ಸಂಖ್ಯೆ ಅಥವಾ FID ನಮೂದಿಸಿ ಸರ್ಚ್ ಮೇಲೆ ಕ್ಲಿಕ್ ಮಾಡಬೇಕು. ಆಗ ನಿಮ್ಮ ಹೆಸರು, ಪರಿಹಾರ ಮೊತ್ತ, ಸ್ಟೇಟಸ್ ಎಲ್ಲವೂ ತೋರಿಸುತ್ತದೆ. ಇದೇ ರೀತಿ ಫ್ರೂಟ್ ಪೋರ್ಟಲ್ನಲ್ಲಿ ನಿಮ್ಮ ರೈತ ID ಬಳಸಿ ಸ್ಟೇಟಸ್ ಅನ್ನ ಪರಿಶೀಲಿಸಬಹುದು. ಹಣ ಬರದಿದ್ದರೆ ದೂರು ಸಲ್ಲಿಸಲು ಸ್ಥಳಗಳು ಎಲ್ಲೆಲ್ಲಿವೆ? ಹೌದು, ಗ್ರಾಮ ಲೆಕ್ಕಿಗರು ಹಾಗೂ ರೈತ ಸಂಪರ್ಕ ಕೇಂದ್ರದಲ್ಲಿ ನೀವು ಸಂಪರ್ಕಿಸಬಹುದು. ಇನ್ನು ತಾಲೂಕು ಕಚೇರಿ ಅಥವಾ ಕಂದಾಯ ಇಲಾಖೆ ಶಾಖೆ ಹಾಗೂ ಕೃಷಿ ಇಲಾಖೆ ಟೋಲ್ ಫ್ರೀ ನಂಬರ್ ಆದ 1800425 ಹಾಗೂ 7474 ಈ ನಂಬರ್ಗೆ ನೀವು ದೂರು ನೀಡಬಹುದು. ದೂರು ನೀಡಿದ ನಂತರ ಸಾಮಾನ್ಯವಾಗಿ 7ರಿಂದ 10 ದಿನಗಳ ಒಳಗಾಗಿ ಸಮಸ್ಯೆ ಬಗೆಹರಿಯುತ್ತದೆ. ಸರಿಯಾದ ದಾಖಲೆಗಳನ್ನ ನವೀಕರಿಸಿದರೆ ಮತ್ತು ಮೇಲಿನ ಕ್ರಮಗಳನ್ನ ಅನುಸರಿಸಿದರೆ ನವೆಂಬರ್ ಅಂತ್ಯದೊಳಗೆ ಅಥವಾ ಡಿಸೆಂಬರ್ ಮೊದಲ ವಾರದಲ್ಲಿ ಹಣ ಬರುವ ಸಾಧ್ಯತೆ ಖಚಿತ. ಈ ಮಾಹಿತಿಯನ್ನು ಇತರ ರೈತರಿಗೂ ಶೇರ್ ಮಾಡಿ. ಹಾಗೆ ಯಾರಿಗೂ ಪರಿಹಾರ ತಪ್ಪದಂತೆ ನೋಡಿಕೊಳ್ಳಿ. ಇನ್ನು ಆಧಾರ್ ಲಿಂಕ್ ಆಗದ ರೈತರ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದೆಯಾ ಇಲ್ಲಿ ತಿಳಿದುಕೊಳ್ಳಿ.
ಹೌದು, ರೈತರು ಈಗ ತಮ್ಮ ಬಳಿ ಇರುವ ಮೊಬೈಲ್ನಿಂದಲೇ ಪಟ್ಟಿಯಲ್ಲಿ ಯಾವ ಯಾವ ರೈತರ ಹೆಸರಿದೆ ಎಂಬುದನ್ನು ಚೆಕ್ ಮಾಡಿಕೊಳ್ಳಬಹುದು. ಅದು ಹೇಗೆ ಅಂದುಕೊಂಡಿದ್ದೀರಾ? ಇಲ್ಲಿದೆ ಮಾಹಿತಿ. ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇನ್ನೊಂದು ಲಿಂಕ್ ಅನ್ನ ಕೊಟ್ಟಿರ್ತೇವೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು. ಆಗ ನಿಮಗೆ ಎಲ್ಲಾ ಜಿಲ್ಲೆಗಳ ಪಟ್ಟಿ ಕಾಣಿಸುತ್ತದೆ. ಅಲ್ಲಿ ನಿಮ್ಮ ಜಿಲ್ಲೆಯ ಹೆಸರು ಕಾಣಿಸುತ್ತದೆ. ಇದಾದ ನಂತರ SC, ST ಹಾಗೂ ಅದರ್ಸ್ ಹಾಗೂ ಒಟ್ಟು ಕಾಣಿಸುತ್ತದೆ. ಅಲ್ಲಿ ನಿಮ್ಮ ಜಿಲ್ಲೆಯನ್ನ ಆಯ್ಕೆ ಮಾಡಿಕೊಳ್ಳಬೇಕು. ಆಗ ನಿಮಗೆ ಆ ಜಿಲ್ಲೆಗೆ ಸೇರಿದ ಎಲ್ಲಾ ತಾಲೂಕುಗಳ ಹೆಸರು ಕಾಣಿಸುತ್ತವೆ. ಅಲ್ಲಿ ನಿಮ್ಮ ತಾಲೂಕುಗಳ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಹೋಬಳಿ ಹೆಸರು ಕಾಣಿಸುತ್ತದೆ. ಅಲ್ಲಿ ನಿಮ್ಮ ಹೋಬಳಿ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಅಲ್ಲಿ ಆ ಹೋಬಳಿ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳ ಹೆಸರು ಕಾಣಿಸುತ್ತದೆ. ಅಲ್ಲಿ ನಿಮ್ಮ ಗ್ರಾಮಗಳ ಮುಂದೆ ಯಾವ ಸಮುದಾಯದವರು, ಎಷ್ಟು ಜನರು ಆಧಾರ್ ಕಾರ್ಡ್ಗೆ FID link ಆಗಿಲ್ಲ ಎಂಬುದು ಕಾಣಿಸುತ್ತದೆ. ಬೆಳೆ ಹಾನಿ ಹಾಗೂ ಬೆಳೆ ವಿಮೆ ಪರಿಹಾರ ಜಮಾ ಆಗಲು ರೈತರು ಹೆಸರಿಗೆ FID ಆಗಿರಲೇಬೇಕು. ಹೌದು, ಬರಗಾಲ ಪರಿಹಾರ ಜಮಾ ಆಗಬೇಕಾದ್ರೆ ರೈತರ ಹೆಸರಿಗೆ FID ಆಗಿರಬೇಕು. ಹೌದು, ಯಾವ ರೈತರ ಹೆಸರಿಗೆ FID ಆಗಿಲ್ಲವೋ ಅಂತ ರೈತರ ಹೆಸರಿಗೆ ಮಾತ್ರ ಬರ ಪರಿಹಾರದ ಹಣ ಜಮೆ ಆಗುತ್ತದೆ. ನಿಮ್ಮ ಹೆಸರಿಗೆ FID ಇದೆಯೋ ಇಲ್ಲವೋ ಈ ರೀತಿ ಚೆಕ್ ಮಾಡಿಕೊಳ್ಳಿ. ರೈತರ FID ಆಗಿದೆಯೋ ಇಲ್ಲವೋ ಎಂಬುದನ್ನು ಚೆಕ್ ಮಾಡಲು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಅನ್ನು ಕೊಟ್ಟಿರ್ತೇವೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಆಗ ಫ್ರೂಟ್ ID check ಮಾಡೋ ಪೇಜ್ ಓಪನ್ ಆಗ್ತದೆ. ಅಲ್ಲಿ ನಿಮ್ಮ 12 ಅಂಕಿಗಳು ಆಧಾರ್ ಕಾರ್ಡ್ ನಂಬರನ್ನು ಹಾಕಿ ಸರ್ಚ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ನಿಮ್ಮ ಹೆಸರಿಗೆ ಫ್ರೂಟ್ ID ಆಗಿದೆಯೋ ಇಲ್ಲವೋ ಎಂಬುದು ಗೊತ್ತಾಗುತ್ತದೆ. ಅಲ್ಲಿ ನಿಮ್ಮ FID, PMK ID ಕಾಣಿಸುತ್ತದೆ. ಅದರ ಕೆಳಗಡೆ ನಿಮ್ಮ ಹೆಸರು ಕಾಣಿಸುತ್ತದೆ. ಅದೇ ರೀತಿ ನೀವು ನಿಮ್ಮ ಕುಟುಂಬದ ಹೆಸರಿನಲ್ಲಿ ಜಮೀನು ಇದ್ದರೆ ಅವರ ಹೆಸರಿಗೆ FID ಮಾಡಿಸಿರಬೇಕು, ಇಲ್ಲ ಚೆಕ್ ಮಾಡಿಕೊಳ್ಳಿ. ಧನ್ಯವಾದಗಳು. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಹಳ್ಳಿ ಸುದ್ದಿ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.